ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವು ಬಹುತೇಕ ಸಾರಿ ಎಲ್ಲವುಗಳ ಹಿಂದೆ ಹಿಂಬಾಲಿಸ್ಕೊಂಡು ಹೋಗ್ತೇವೆ. ನಮ್ಮ ಜೀವನದಲ್ಲಿ ಏನಾದರೂ ಆಗ್ತದಂದ್ರೆ, ಏನಾದರೂ ಸಿಗ್ತದಂದ್ರೆ, ಏನಾದರೂ ಒಳ್ಳೆ ಕಾರ್ಯಗಳಾಗೋದಾದರೆ, ಏನಾದರೂ ಹೀಗಿರ್ತದೆ ಆಗಿರ್ತದೆ, ಅವ್ರ ಹತ್ರ ಹೋದರೆ ಒಳ್ಳೇದಾಗ್ತದೆ, ಇವ್ರ ಹತ್ರ ಹೋದರೆ ಒಳ್ಳೇದಾಗ್ತದೆ ಎಂಬುದಾಗಿ ಭಾಳಷ್ಟು ಸಂಗತಿಗಳನ್ನ ನಾವು ಹಿಂಬಾಲಿಸ್ಕೊಂಡು ಹೋಗ್ತೇವೆ. ಆದರೆ ನಾನಿವತ್ತು ನಿಮ್ಮ ಮಧ್ಯದಲ್ಲಿ ನಿಮ್ಮನ್ನು ಹಿಂಬಾಲಿಸುವುದು ಅಥವಾ ನಿಮ್ಮನ್ನು ಎಲ್ಲವೂ ಹಿಂಬಾಲಿಸುವಂಥ ಆ ಒಂದು ಶ್ರೇಷ್ಠವಾದ ಮಾರ್ಗವನ್ನು ನಿಮಗೆ ನಾನು ತೋರಿಸುವವನಾಗಿದ್ದೇನೆ. ಹಾಗಾಗಿ ಪ್ರಿಯ ದೇವ ಮಕ್ಕಳೇ, ನಾವು ಇನ್ನೊಂದರ ಹಿಂದೆ ಹೋಗುವುದಲ್ಲ, ನಮ್ಮ ಮುನ್ ನಮ್ಮ ಹಿಂದೆ ಎಲ್ಲವೂ ಬರುವಂಥ ಒಂದು ಶ್ರೇಷ್ಠ ಮಾರ್ಗವನ್ನು ನಿಮ್ಮ ಮಧ್ಯದಲ್ಲಿ ನಾನು ವ್ಯಕ್ತಪಡಿಸಲಿಕ್ಕಿದ್ದೇನೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದ ಹದಿನೆಂಟನೇ ವಚನದಿಂದ ಇಪ್ಪತ್ತ ಒಂದನೇ ವಚನ ತನಕ ಹೋಗುವಾಗ, ಕರ್ತನು ಪೇತ್ರ, ಯಾಕೋಬ, ಯೋಹಾನ ಮತ್ತು ಆಂದ್ರೇಯ ಅನ್ನುವಂಥ ನಾಲ್ಕು ಜನರನ್ನ ಆತನು ಕರೆದು ನಾವು ನೋಡ್ತೇವೆ. ಅಂದ್ರೆ ಯೇಸು ಕ್ರಿಸ್ತನ ಶಿಷ್ಯಂದ್ರಲ್ಲಿ ಬಹುಪಾಲು ಜನರು ಎಲ್ಲಿಯವರಪ್ಪ ಅಂದ್ರೆ ಎಲ್ಲ ಗಲಿಲಾಯದಿಂದ ಕರೆಯಲ್ಪಟ್ಟವರಾಗಿರ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಕರ್ತನು ಹೀಗೆ ಹೇಳ್ತಾನೆ, ಮೀನ್ ಹಿಡಿಯುವಂತ ನಿಮ್ಮನ್ನ ಮನುಷ್ಯರನ್ನ ಹಿಡಿಯುವಂತ ಬೆಸ್ತರನ್ನಾಗಿ ಮಾಡ್ತೇನೆ, ನನ್ನನ್ನು ಹಿಂಬಾಲಿಸ್ರಿ ಎಂಬುದಾಗಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಯಾವಾಗ ನನ್ನನ್ನು ಹಿಂಬಾಲಿಸ್ರಿ ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನು ಆ ಶಿಷ್ಯಂದ್ರಿಗೆ ಹೇಳಿದ್ನೋ, ಅವರು ಯೇಸು ಕ್ರಿಸ್ತನ ಸಂಗಡ ಮೂರುವರೆ ವರ್ಷಗಳ ಕಾಲ ಹಿಂಬಾಲಿಸುವವರಾಗಿದ್ದಾರೆ. ಮೂರುವರೆ ವರ್ಷಗಳ ಕಾಲ ಯೇಸು ಕ್ರಿಸ್ತನು ಎಲ್ಲಿ ಹೋದ್ರು, ಎಲ್ಲಿ ಬಂದ್ರು, ಎಲ್ಲಿ ಕೂತ್ರು, ಎಲ್ಲಿ ಮಲಗಿದ್ರು, ಯೇಸು ಕ್ರಿಸ್ತನ ಸಂಗಡ ಅವರಿರುವಂತವರಾಗಿದ್ದಾರೆ. ಮೂರುವರೆ ವರ್ಷದಲ್ಲಿ ಅವರು ಬಲಹೀನರಾಗಿದ್ರು, ಬಲವುಳ್ಳವರಾಗಿದ್ರು, ಕೆಲವು ಕಡೆ ನಂಬಿಕೆ ಉಳ್ಳವರಾಗಿದ್ರು, ನಂಬಿಕೆ ಇಲ್ಲದವರಾಗಿದ್ರು. ಅವರಲ್ಲಿ ಯಾರು ದೊಡ್ಡವರು ಎಂಬ ಚರ್ಚೆ ಇತ್ತು, ಯಾರು ಶ್ರೇಷ್ಠರೆಂಬ ಚರ್ಚೆ ಇತ್ತು, ನಮಗೆ ಇಂಥದ್ದೇ ಸ್ಥಾನ ಬೇಕು ಅನ್ನುವಂಥ ಅಂಶ ಇತ್ತು. ಈ ಎಲ್ಲ ಅಂಶಗಳು ಶಿಷ್ಯಂದ್ರಲ್ಲಿ ಇತ್ತು. ಆದರೂ ಸಹ ಅವರು ಯೇಸುವನ್ನ ಹಿಂಬಾಲಿಸಿದರು. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸುವನ್ನ ಹಿಂಬಾಲಿಸಿದಾಗ ಅವರ ಜೀವನದಲ್ಲಿ ಬಂದಂತ ಹಲವು ವಿಷಯಗಳನ್ನ ನಿಮ್ಮ ಮಧ್ಯದಲ್ಲಿ ಹಂಚ್ಕೊಳ್ತೇನೆ, ಜಾಗ್ರತೆ ಕೇಳಿಸ್ಕೊಳ್ರಿ. ಯೇಸು ಕ್ರಿಸ್ತನು ಸತ್ತು ಹೂಣಲ್ಪಟ್ಟು ಆತನು ಸ್ವರ್ಗಾರೋಹಣ ಅಥವಾ ಪರಲೋಕಾರೋಹಣನಾಗುವಾಗ ಎಲ್ಲ ಶಿಷ್ಯಂದ್ರ ಗಲಿಲಾಯದ ಬೆಟ್ಟದ ಮೇಲೆ ಕರೆದು ಅವರಿಗೆ ಒಂದು ಮಹಾ ಆಜ್ಞೆಯನ್ನ ಆತನು ಕೊಡ್ತಾನೆ.
ಅದನ್ನು ನಾವು ಮತ್ತಾಯನ್ ಬರೆಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯದ ಇಪ್ಪತ್ತನೇ ವಚನ ಆಗಿರ್ಬೋದು, ಮಾರ್ಕನ್ ಬರೆಸುವಾರ್ತೆ ಹದಿನಾರನೇ ಅಧ್ಯಾಯದ ಹದಿನಾರನೇ ಹದಿನೈದನೇ ವಚನದ ನಂತರ ಆಗಿರ್ಬೋದು, ನಾವು ಹಾಗೆ ಲೂಕನ್ ಬರೆಸುವಾರ್ತೆ ಆಗಿರ್ಬೋದು, ಹಾಗೆ ಯೋಹಾನನ್ ಬರೆಸುವಾರ್ತೆ ಕಡೇ ಅಧ್ಯಾಯಗಳಲ್ಲಿ ಯೇಸು ಕ್ರಿಸ್ತನು ಗ್ರೇಟ್ ಕಮಿಷನ್ ಅಥವಾ ಮಹಾ ಆಜ್ಞೆಯನ್ನು ಕೊಡೋದನ್ನ ನಾವು ನೋಡ್ತೇವೆ. ಅದೇ ವಾಕ್ಯವನ್ನ ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯದ ಎಂಟನೇ ವಚನದಲ್ಲಿ ಲೋಕದ ಕಟ್ಟ ಕಡೆಗೆ ಹೋಗುವಂತ ಒಂದು ಶ್ರೇಷ್ಠ ಜವಾಬ್ದಾರಿಯನ್ನ ಶಿಷ್ಯಂದ್ರ ಭುಜದ ಮೇಲೆ ಕರ್ತನಾದ ದೇವರು ಹಾಕ್ತಾನೆ. ಕೇಳಿಸ್ಕೊಳ್ರಿ, ನೀವು ಅನ್ಬೋದು ಅದ್ರಲ್ಲಿ ಏನಿದೆ ಎಂಬುದಾಗಿ. ಜಾಗ್ರತೆ ಕೇಳಿಸ್ಕೊಂಡು ನಾನೇನು ಹೇಳಲಿಕ್ಕೆ ಬರ್ತಾ ಇದ್ದೇನೆ ಅಂತ ಹೇಳಿ. ಯಾವ ಶಿಷ್ಯಂದ್ರು ಯೇಸುವನ್ನ ಹಿಂಬಾಲಿಸಿದ್ರು ಆ ಶಿಷ್ಯಂದ್ರ ಭುಜದ ಮೇಲೆ ಲೋಕದ ಕಟ್ಟ ಕಡೆಗೆ ಹೋಗುವಂತ ಆ ಸುವಾರ್ತೆಯನ್ನು ಹೊತ್ತು ಹೋಗುವಂತ ಶ್ರೇಷ್ಠವಾದಂತ ಜವಾಬ್ದಾರಿ ಅವರ ಹೆಗಲುಗಳ ಮೇಲೆ ಹಾಕಲ್ಪಡ್ತು. ಬರೀ ಅಷ್ಟೇ ಆಗ್ಲಿಲ್ಲ, ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯಕ್ಕೆ ನಾವು ಹೋಗುವಾಗ ಒಂದರಿಂದ ನಾಲ್ಕನೇ ವಚನಕ್ಕೆ ಹೋಗುವಾಗ ಪವಿತ್ರಾತ್ಮನ ಇಳಿಯುವಿಕೆ, ಪವಿತ್ರಾತ್ಮನ ತುಂಬುವಿಕೆ ಆಗೋದು ನಾವು ನೋಡ್ತೇವೆ. ಅಂದ್ರೆ ಅವರಲ್ಲಿ ದೇವರಾತ್ಮನ ನಿವಾಸವನ್ನ ನಾವು ನೋಡ್ತೇವೆ. ಬರೀ ಅಷ್ಟು ಮಾತ್ರವಲ್ಲ, ಶಿಷ್ಯಂದ್ರು ದೊಡ್ಡ ದೊಡ್ಡ ಸತ್ಯಗಳನ್ನ ಬೇರೆ ಬೇರೆ ಭಾಷೆಯಲ್ಲಿ, ಬೇರೆ ಬೇರೆ ಪ್ರದೇಶದ ಬೇರೆ ಬೇರೆ ಜನಾಂಗಗಳಿಗೆ ಅವರೇನ್ ಮಾಡ್ತಾರಂದ್ರೆ ದೇವರ ಸತ್ಯವನ್ನ ಅವರವರ ಭಾಷೆಯಲ್ಲಿ ಮಾತಾಡುವಂಥವರಾಗಿದ್ದಾರೆ. ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದ ಐದನೇ ವಚನದಿಂದ ನಾವು ಇದನ್ನ ನಾವು ನೋಡ್ಬೋದು. ಹಾಗೆ ನಾವು ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದ ಹದಿನಾಲ್ಕನೇ ವಚನದ ನಂತರದಲ್ಲಿ ಎಲ್ಲಾ ಜನರಿಗೆ ರಕ್ಷಣೆಯ ಮಾರ್ಗವನ್ನ ತೋರಿಸೋದು ನಾವು ನೋಡ್ತೇವೆ. ಹಾಗೆ ಅಪೊಸ್ತಲರ ಕೃತ್ಯ ನಾಲ್ಕನೇ ಅಧ್ಯಾಯದ ಮೂವತ್ತ ಎರಡನೇ ವಚನದಿಂದ ಮೂವತ್ತೇಳನೇ ವಚನ ತನಕ ಹೋಗುವಾಗ ಎಲ್ಲ ನಂಬಿದಂಥ ವಿಶ್ವಾಸಿಗಳು ತಮ್ಮ ಸ್ವಾಸ್ಥ್ಯವನ್ನ ಮಾರಿ ಅದರಿಂದ ಬಂದಂಥ ಹಣವನ್ನ ಅಪೊಸ್ತಲರ ಪಾದದ ಬಳಿಗೆ ತಂದು ಇಡ್ತಾ ಇದ್ರು ಎಂಬುದಾಗಿ ನಾವು ನೋಡ್ತೇವೆ. ಬರೀ ಅಷ್ಟು ಮಾತ್ರವಲ್ಲ ರೀ, ಅವ್ರೇನ್ ಮಾಡ್ತಾರೆ, ಲೋಕವಿಡೀ ಚೆದರಿ ಸುವಾರ್ತೆಯನ್ನ ಸಾರುವವರಾಗಿರ್ತಾರೆ. ಮತ್ತೆ ಅಷ್ಟು ಮಾತ್ರವಲ್ಲ, ಅಂದು ಅಂದ್ರೆ ಮೊದಲನೇ ಶತಮಾನದಲ್ಲಿ ಶಿಷ್ಯಂದ್ರು ಪ್ರತಿಯೊಬ್ಬರ ಮಾತು ಪ್ರತಿಯೊಬ್ಬರ ಯೋಚನೆ ಆಗಿದ್ರು. ಅಂದಿನ ಕಾಲದಲ್ಲಿ ದೊಡ್ಡ ದೊಡ್ಡ ಚಕ್ರವರ್ತಿಗಳಿದ್ರು, ದೊಡ್ಡ ದೊಡ್ಡ ಶ್ರೀಮಂತರಿದ್ರು, ದೊಡ್ಡ ದೊಡ್ಡ ಜ್ಞಾನಿಗಳಿದ್ರು, ದೊಡ್ಡ ದೊಡ್ಡ ತತ್ವಜ್ಞಾನಿಗಳಿದ್ರು. ಅವರೆಲ್ಲ ಇದ್ದಾಗ್ಯೂ ಸಹ ಅಂದಿನ ಪ್ರತಿಯೊಬ್ಬರ ಯೋಚನೆ ಬರೇ ಅಪೊಸ್ತಲರ ಕುರಿತಾಗಿತ್ತು, ಅವರ ಮಾತು ಬರೇ ಅಪೊಸ್ತಲರ ಕುರಿತಾಗಿತ್ತು, ಬರೇ ಅದೇ ಚರ್ಚೆ ಆಗಿತ್ತು. ಅಂದ್ರೆ ಅಂದಿನ ಕಾಲದಲ್ಲಿ ಇವರಷ್ಟು ಪ್ರಸಿದ್ಧವಾದವರು ಇನ್ನೊಬ್ಬರಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬರೇ ಅಂದು ಮಾತ್ರವಲ್ಲ, ಇಂದಿಗೂ ಸಹ ಲೋಕದಲ್ಲಿ ಬಹಳಷ್ಟು ಜನ ಪ್ರಸಿದ್ಧವಾಗಿರುವಂಥವರಾಗಿದ್ದಾರೆ. ಪ್ರಸಿದ್ಧವಾದವರು ಸತ್ತಾಗ ಅವರ ನೆನಪು ಸಹ ಇರುವಂಥದ್ದಾಗಿದೆ. ಆದ್ರೆ ಈ ಅಪೊಸ್ತಲರ ಕುರಿತು ನೋಡುವಾಗ ಅವರು ಸತ್ತು ಸರಿಸುಮಾರು ಎರಡು ಸಾವಿರ ವರ್ಷ ಆದ್ರೂ ಸಹ ಇವತ್ತಿಗೂ ಸಹ ಅಷ್ಟೇ ಪ್ರಸಿದ್ಧವಾದಂಥ ವ್ಯಕ್ತಿಗಳಾಗಿದ್ದಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಇವರೆಲ್ಲ ಸೇವೆ ಮಾಡಿದ್ರು, ಇವ್ರು ಯಾರು ತಮ್ಮ ಸ್ವಂತ ರಾಜ್ಯ ಕಟ್ಕೊಳ್ಳಿಲ್ಲ, ಇವ್ರು ಯಾರು ಆಸ್ತಿ ಮಾಡ್ಕೊಳ್ಳಿಲ್ಲ, ಇವ್ರೇನೂ ಮಾಡಲಿಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಒಂದು ವೇಳೆ ಇವರೇನಾದ್ರೂ ಆ ರೀತಿಯಲ್ಲಿ ಸ್ವಂತ ಸಭೆಗಳನ್ನ, ಸ್ವಂತ ಮನೆಗಳನ್ನ, ಸ್ವಂತ ಆಸ್ತಿಗಳನ್ನ, ಸ್ವಂತ ಜೀವಿತ ಕಟ್ಕೊಳ್ಳೋದಾದ್ರೆ ನಾನು ಸತ್ಯವಾಗಿ ಹೇಳಲಿಕ್ಕೆ ಸಾಧ್ಯ, ಇವರೇ ನಂಬರ್ ಒನ್ ಶ್ರೀಮಂತರಾಗಿ ಇಂದಿನ ಕಾಲಕ್ಕೆ ಇರುವಂತವರಾಗಿರ್ತಾರೆ. ಅಂದ್ರೆ ಅವರು ಬರೇ ಕ್ರಿಸ್ತನನ್ನ ಮತ್ತು ಕ್ರಿಸ್ತನ ಕಾರ್ಯಗಳನ್ನ ಮಾತ್ರ ಫೋಕಸ್ ಮಾಡಿದವರಾಗಿದ್ದಾರೆ. ಪ್ರಿಯ ದೇವ ಮಗುವೇ, ಅಪೋಸ್ತಲರು ಅವರು ಯೇಸುವನ್ನ ಅಥವಾ ದೇವರನ್ನ ಹಿಂಬಾಲಿಸಿದ್ರಿಂದ ಸಮಸ್ತವೂ ಅವರನ್ನ ಹಿಂಬಾಲಿಸ್ತು. ಪ್ರಿಯ ದೇವ ಮಗುವೇ, ಅವರ ಜೀವನದಲ್ಲಿ ಬಂದಂತ ಎಲ್ಲಾ ಸಂಗತಿಗಳನ್ನ ಅವರು ಇಟ್ಟುಕೊಂಡಿದ್ದಾಗಿದ್ದಾದ್ರೆ ಅವರು ಸತ್ತು ಎರಡು ಸಾವಿರ ವರ್ಷಗಳಾಗಿದೆ. ಇಂದಿಗೂ ಸಹ ಅವರ ವಂಶಗಳು, ಅವರ ವಂಶ ವಂಶಗಳು ಪ್ರಪಂಚದಲ್ಲಿಯೇ ನಂಬರ್ ಒನ್ ಶ್ರೀಮಂತ ಸ್ಥಾನದಲ್ಲಿ ಅವರು ಇರ್ತಾ ಇದ್ರು. ಆದ್ರೆ ಅವರಿಗೆ ದೇವರು ಎಲ್ಲವನ್ನೂ ಕೊಟ್ಟ. ದೇವರು ಅವ್ರಿಗೆ ಏನ್ ಮಾಡಿದ್ರು? ಮತ್ತಾಯನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಅವರನ್ನ ಕರೆದು ಅಪೊಸ್ತಲರ ಕೃತ್ಯ ಒಂದನೇ ಅಧ್ಯಾಯದ ಎಂಟನೇ ವಚನದಲ್ಲಿ ಅವರಿಗೆ ಸುವಾರ್ತೆಯ ಭಾರವನ್ನಿಟ್ಟು, ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದ ಒಂದರಿಂದ ನಾಲ್ಕನೇ ವಚನ ತನಕ ಪವಿತ್ರಾತ್ಮನು ಅವರೊಳಗೆ ಹೋಗಿ, ಆ ನಂತರದಲ್ಲಿ ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದಲ್ಲಿ ದೊಡ್ಡ ದೊಡ್ಡ ಸತ್ಯಗಳನ್ನ ಅವರು ಮಾತಾಡಿ, ಅದೇ ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯದಲ್ಲಿ ಎಲ್ಲರಿಗೂ ರಕ್ಷಣೆಯ ಮಾರ್ಗವನ್ನ ಬೋಧಿಸಿ, ಅಪೊಸ್ತಲರ ಕೃತ್ಯ ನಾಲ್ಕನೇ ಅಧ್ಯಾಯದಲ್ಲಿ ಎಲ್ಲಾ ಜನರ ಸ್ವತ್ತು ಮಾರಿದಂತ ಹಣ ಅವರ ಪಾದದ ಬಳಿಗೆ ಬಂದಿದ್ದು, ಅವರು ಇಡೀ ಪ್ರಪಂಚಕ್ಕೆ ಚಲಿಸಿ ಹೋಗಿ ಇಡೀ ಪ್ರಪಂಚದಲ್ಲಿರುವಂಥ ಎಷ್ಟೋ ಜನರ ತಲೆಯಲ್ಲಿ ಯೋಚನೆಗಳು, ಮನಸ್ಸಿನಲ್ಲಿರುವಂಥ ಯೋಚನೆಗಳು ಅವರ ಬಾಯಿ ಮಾತಾಗಿ ಪರಿವರ್ತನೆಗೊಂಡು ಇಂದಿಗೂ ಸಹ ಅವರು ಸುಪ್ರಸಿದ್ಧವಾದಂಥ ವ್ಯಕ್ತಿಗಳಾಗಿದ್ದಾರೆ. ಕೇಳಿಸ್ಕೊಳ್ರಿ, ಅವರಿಗೆ ಒಂದು ಎಲ್ಲವೂ ಕೊಡಲ್ಪಡ್ತು. ಆ ಎಲ್ಲವೂ ಅವರಿಗೆ ಇದ್ದಿದ್ರೆ, ಅವರಿಗೆ ಕೊಡಲ್ಪಟ್ಟ ಎಲ್ಲಾ ಸಂಗತಿಗಳನ್ನ ಅವರು ಸ್ವಂತಕ್ಕೋಸ್ಕರ ಉಪಯೋಗಿಸ್ಕೊಂಡಿದ್ರೆ, ಇವತ್ತು ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ, ಅವರಂತ ಶ್ರೀಮಂತರು, ಅವರಂತ ಸಮೃದ್ಧಿಯಾದ ವ್ಯಕ್ತಿಗಳು ಇನ್ನೊಬ್ಬರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವ್ರು ಕ್ರಿಸ್ತನ ಹಿಂಬಾಲಿಸಿದಾಗ ಸಮಸ್ತವೂ ಅವರಿಗೆ ಬಂತು. ಆದ್ರೆ ಅವ್ರು ಯಾವುದು ತಮಗೋಸ್ಕರ ಇಟ್ಕೊಳ್ಳದೆ ಆ ಎಲ್ಲವನ್ನು ಸಹ ಕರ್ತನಿಗೋಸ್ಕರ ಉಪಯೋಗಿಸಿದ್ರು, ದೇವರಿಗೋಸ್ಕರ ಉಪಯೋಗಿಸಿದ್ರು, ಕರ್ತನ ಮಹಿಮೆಗೋಸ್ಕರವಾಗಿ ಉಪಯೋಗಿಸಿದ್ರು. ಪ್ರಿಯ ದೇವ ಮಗುವೇ, ಹಾಗಾದ್ರೆ ಇಡೀ ಪ್ರಪಂಚ ನಿನ್ನನ್ನು ಹಿಂಬಾಲಿಸಬೇಕಾದ್ರೆ, ಸಮಸ್ತವು ನಿನ್ನನ್ನು ಹಿಂಬಾಲಿಸಬೇಕಾದ್ರೆ ನೀನು ಕ್ರಿಸ್ತನನ್ನು ಹಿಂಬಾಲಿಸು. ಎಷ್ಟೇ ಶೋಧನೆಗಳು ಬರಲಿ, ವೇದನೆಗಳು ಬರಲಿ, ಸಂಕಟಗಳು ಬರಲಿ, ವೇದನೆಗಳು ಬರಲಿ, ವ್ಯಾಕುಲಗಳು ಬರಲಿ, ಎಷ್ಟೋ ಮನವ್ಯಥೆಗಳು ಬರಲಿ, ಏನು ಬೇಕಾದ್ರೂ ಸಂಭವಿಸಲಿ, ಕ್ರಿಸ್ತನನ್ನು ಹಿಂಬಾಲಿಸ್ರಿ. ಕ್ರಿಸ್ತನನ್ನ ಹಿಂಬಾಲಿಸುವಾಗ ಸಮಸ್ತವು ನಮ್ಮನ್ನ ಹಿಂಬಾಲಿಸುವಂಥದ್ದಾಗಿದೆ. ನಮ್ಮ ಆಶೀರ್ವಾದದ ರಹಸ್ಯ ಎಲ್ಲವೂ ನಮ್ಮನ್ನ ಹಿಂಬಾಲಿಸಬೇಕಾದ ಎಲ್ಲ ಆಶೀರ್ವಾದ ನಮ್ಮನ್ನ ಹಿಂಬಾಲಿಸಬೇಕಾದ್ರೆ ಆ ಹಿಂಬಾಲಿಸಬೇಕಾದ ರಹಸ್ಯ ಎಲ್ಲಿದೆ ಅಂದ್ರೆ ನಾವು ಕ್ರಿಸ್ತನನ್ನ ಹಿಂಬಾಲಿಸುವುದರಲ್ಲೇ ಇದೆ, ನಾವು ದೇವರನ್ನ ಹಿಂಬಾಲಿಸುವುದರಲ್ಲೇ ಇದೆ. ದೇವರನ್ನ ಹಿಂಬಾಲಿಸುವಾಗ ಸಮಸ್ತವು ನಮ್ಮನ್ನ ಹಿಂಬಾಲಿಸ್ತದೆ. ಆದುದರಿಂದ ಪ್ರಿಯ ದೇವ ಮಗುವೆ, ನೀನು, ನಿನ್ನ ಕುಟುಂಬ, ನಿನ್ನ ವಂಶ ಕ್ರಿಸ್ತನನ್ನೇ ಹಿಂಬಾಲಿಸೋದಕ್ಕೋಸ್ಕರವಾಗಿ ತೀರ್ಮಾನ ಮಾಡ್ಕೊಳ್ರಿ, ತೀರ್ಮಾನ ಮಾಡ್ಕೊಳ್ರಿ. ಯಾಕಂದ್ರೆ ದೇವರು ನಿಮ್ಮನ್ನ, ನಿಮ್ಮ ಜೀವಿತಗಳನ್ನ ಆಶೀರ್ವದಿಸಿ ಸಮಸ್ತವು ನಿಮ್ಮ ಜೀವಿತದಲ್ಲಿ, ನಿಮ್ಮ ಜೀವಿತದ ಹಿಂದೆ ಬರುವಂತೆ ಮಾಡುವವನಾಗಿದ್ದಾನೆ. ಇದನ್ನ ನೀವು, ನಿಮ್ಮ ಕುಟುಂಬ, ನಿಮ್ಮ ಸಂತತಿ, ನಿಮ್ಮ ವಂಶ ವಂಶ ಎಂದೆಂದಿಗೂ ಎಂದೆಂದಿಗೂ ಮರಿಲೇಬೇಡ್ರಿ. ಬನ್ನಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನಿನ್ನನ್ನು ಹಿಂಬಾಲಿಸುವುದ್ರ ಮುಖಾಂತರ ನಮ್ಮ ಜೀವಿತದ ಎಲ್ಲಾ ಸಂಗತಿಗಳು ನಮ್ಮನ್ನು ಹಿಂಬಾಲಿಸ್ತವೆ. ದೇವರೇ, ನಿನ್ನ ಮಕ್ಕಳು ನಿನ್ನನ್ನು ಹಿಂಬಾಲಿಸುವಂತೆ ಸಹಾಯ ಮಾಡು. ನಿನ್ನನ್ನು ಹಿಂಬಾಲಿಸುವುದರಲ್ಲಿಯೇ ನಮ್ಮೆಲ್ಲರ ಆಶೀರ್ವಾದ ಅಡಕವಾಗಿದೆ ದೇವರೇ. ನಮ್ಮ ಎಲ್ಲರ ಸಮೃದ್ಧಿ ಅಡಕವಾಗಿದೆ ದೇವರೇ. ನಮ್ಮ ಸಮಸ್ತ ಆಶೀರ್ವಾದಗಳು ನಿನ್ನನ್ನು ಹಿಂಬಾಲಿಸುವುದರಲ್ಲಿ ಅಡಕವಾಗಿದೆ ಕರ್ತನೆ. ಹಾಗಾಗಿ ನಿನ್ನ ಜನರು ನಿನ್ನನ್ನೇ ಹಿಂಬಾಲಿಸಿ ಎಲ್ಲ ಕಷ್ಟ, ಕಾಯಿಲೆ, ಕಣ್ಣೀರು, ಚಿಂತೆ, ಸಮಸ್ಯೆ, ಹೋರಾಟ ಎಲ್ಲವುಗಳಿಂದ ಬಿಡುಗಡೆ ಹೊಂದುವಂತೆ ನೀನ್ ತಾನೇ ಸಹಾಯ ಮಾಡಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.